ಇದು ನೇರ ನುಡಿಯ ದಿಟ್ಟ ಪತ್ರಕರ್ತರ ಧ್ವನಿ. ಹಕ್ಕನ್ನು ಹತ್ತಿಕ್ಕಲು ಕೆಲವು ಇಲಾಖೆ ಅಧಿಕಾರಿಗಳ ಪ್ರಯತ್ನ. ನೊಂದ ಬಡವರ ಪರ ಸುದ್ದಿ ಮಾಡುವುದೇ ತಪ್ಪ ಅಥವಾ ಭ್ರಷ್ಟರ ತಾಳಕ್ಕೆ ತಕ್ಕಂತೆ ನಾವು ಕುಣಿಬೇಕಾ? ನಿಜ ಪತ್ರಕರ್ತರನ್ನ ಉಳಿಸುವುದು, ಬೆಳೆಸುವುದು ನಿಮ್ಮ ಕೈಯಲ್ಲಿದೆ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. R K twenty two news ಕನ್ನಡದ ಬಿಗ್ ಇಂಪ್ಯಾಕ್ಟ್. ದಶಕಗಳ ಹೋರಾಟಕ್ಕೆ ಸಿಕ್ಕ ಜಯ. ದಶಕಗಳಿಂದ ನೆನೆಗುದಿಗೆ ಬಿದ್ದ ರಸ್ತೆ ವಿವಾದ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಸರ್ಕಾರಿ ರಸ್ತೆ ಒತ್ತುವರಿ ವಿವಾದ. ಇದೇ ಸಮಸ್ಯೆಯ ಕುರಿತು ನಿಮ್ಮ R K twenty two news Kannada ಸುದ್ದಿವಾಹಿನಿಯಲ್ಲಿ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಈ ಸುದ್ದಿಯ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳ ತಂಡ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ. ಸ್ಥಳ ಪರಿಶೀಲಿಸಿದ ಒಂದು ವಾರದ ಒಳಗಡೆ ತುರ್ತು ಕಾರ್ಯಾಚರಣೆ. ಸರ್ಕಾರಿ ರಸ್ತೆ ಮೇಲಿದ್ದ ಅನಧಿಕೃತ ಶೆಡ್, ಗಿಡಮರ, ತಡೆಗೋಡೆ ತೆರವು ಕಾರ್ಯಾಚರಣೆ. R K twenty two news Kannada ವಾಹಿನಿಯ ಮುಖಾಂತರ ಸಿಕ್ಕ ಜಯವೆಂದು ಸಂತ್ರಸ್ತ ಮಹಿಳೆ ಸುನೀತಾ ಕೃತಜ್ಞತೆ. ಬಡವರ ಪರ ಮಾಧ್ಯಮ ಬೆನ್ನಿಗೆ ನಿಂತಿದೆ. ಸಂತ್ರಸ್ತ ಮಹಿಳೆ ಸುನೀತಾ ಸಂತಸ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Kagwad.
Belagavi ಜಿಲ್ಲೆ ಕಾಗವಾಡ ತಾಲೂಕು ಐನಾಪುರ ಗ್ರಾಮ. ಇಲ್ಲಿ ಸರ್ಕಾರ ರಸ್ತೆ ತುಂಬಾ ವರ್ಷದಿಂದ ದಾನೋಳಿ ಕುಟುಂಬದವ್ರು ಬಾಳಸಾಬ, ಸುರೇಶ್ ಇವರೆಲ್ಲ ಒತ್ತುವರಿ ಮಾಡ್ಕೊಂಡು ತಿಂತಾ ಇದ್ರು.
ಹ್ಮ್ ಹ್ಮ್
ಎಲ್ಲಾ ಅಧಿಕಾರಿಗಳು ಬಂದು ಇದನ್ನ ಎಷ್ಟೋ ತೆರವುಗೊಳ್ಸಕ್ ತುಂಬಾ ವರ್ಷಗಳಿಂದ ಅವರು ಪ್ರಯತ್ನ ಪಟ್ಟಿದ್ದಾರೆ ಸರ್.
ಹ್ಮ್
ಆದ್ರ ಅಧಿಕಾರಿಗಳಿಗೂ ಇಲ್ಲಿ ಬರಕ್ ಬಿಡ್ಲಿಲ್ಲ ಅವರು.
ಓಕೆ
ಯಾವಾಗ ನಾನು ಇದನ್ನೆಲ್ಲ ನೋಡಿ ನೋಡಿ ಸ- ಬೇಸತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಅವ್ರಿಗೆ ಹೋಗಿ ಲೆಟರ್ ಕೊಟ್ಟೆ, ಜಿಲ್ಲಾಧ್ಯಕ್ಷರ ಪ್ರೀತಿ ನಾಯಕ್ ಅಂತ ಮೇಡಮ್ ರೀ. ಅವ್ರಿಗೆ ಹೋಗಿ ಕೊಟ್ಟಾಗ ಅವರು ರೋಹಿಣಿ ಮೇಡಮು ಮತ್ತು ಶ್ರೀದೇವಿ ಮೇಡಮು, ರಾಜು ಸರ್ ಇವರೆಲ್ಲ ಬಂದು ವಿಸಿಟ್ ಮಾಡಿ ಅವ್ರು ಬರ್ಬೇಕಾದ್ರೆ ಮಾಧ್ಯಮದವರು ಸಹಾಯ ತಗೊಂಡು ಬಂದ್ರು ಸರ್. ಬಂದಾಗ ಮಾಧ್ಯಮದವರು ಸಹ ಸಹಕರಿಸಿದ್ರು. ಇಷ್ಟೆಲ್ಲ ಅನ್ಯಾಯ ಆಗಿದ್ದು ನೋಡಿ ಅವರು ವಿಡಿಯೋ ಮಾಡಿ ಎಲ್ಲ ವೈರಲ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಮಾತಾಡಿ ಅವ್ರಿಗೂ ಸಮಯ ಕೊಟ್ಟು ಅವ್ರ ಜೊತೆ ಸ್ಪಂದಿಸಿ ಅವತ್ತು ಏನದ ನಾವು ಮಾಡ್ತೀವಿ ಅಂತ ಅಧಿಕಾರಿಗಳು ಕೂಡ ಒಪ್ಕೊಂಡ್ರು ಸರ್. ಹಂಗೆ ಹೇಳ್ದಂಗೆ ಇವತ್ತು ದಿನ ಏನಾಗ್ಯದ, ಅಧಿಕಾರಿಗಳು ತಹಸೀಲ್ದಾರ್ ಸಾಹೇಬರು ಅವ್ರಿಗೆ ಆದೇಶ ಮಾಡಿದ ತಕ್ಷಣ ತಲಾಟೆ ಅಂತ ಪ್ರಕಾಶ್ ಪುಟಾಣಿ ಸರ್ ಮತ್ತು ಚೀಫ್ ಆಫೀಸರ್ ಎಲ್ಲ ಬ ಸಂಬಂಧಪಟ್ಟವ್ರು ಬಂದು ಇವತ್ತಿರುವಂಥ ರಸ್ತೆ ಮೇಗಿಂದ ಎಲ್ಲ ಮರಗಳಾಗಿರ್ಬೋದು ಎಲ್ಲ ತೆರವುಗೊಳಿಸ್ತಾ ಇದಾರೆ ಸರ್. ಇನ್ನು ದನಗಳ ಶೆಡ್ ಆಗಿರ್ಬೋದು, ಗೋಡೆನೂ ತೆರವುಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ಥರ ಇನ್ನೊಂದೇನು, ಇದೆಲ್ಲ ನಿರ್ಮಾಣ ಆದ ತಕ್ಷಣ ಅಟ್ಲೀಸ್ಟ್ ಮತ್ತೆ ಕಚ್ಚಾ ರಸ್ತೆ ಇಮಿಡಿಯೇಟ್ಲಿ ನಿರ್ಮಿಸ್ಕೊಡ್ಬೇಕು ಸರ್. ಯಾಕಂದ್ರೆ ಈ ದಾನೋಳಿ ಕುಟುಂಬದವ್ರು ಯಾರಿಗೂ ಅಧಿಕಾರಿಗಳಿಗೆ ಹೆದರಲ್ಲ, ಯಾರಿಗೂ ಹೆದರಲ್ಲ ಸರ್. ಯಾಕೆ ಮತ್ತೆ ವಾಪಸ್ ಕಬ್ಬ ಹಚ್ಚು ವ್ಯವಸ್ಥೆ ಮಾಡ್ತಾರೆ ಅವರು. ಹೋದ ವರ್ಷನ ಅಧಿಕಾರಿಗಳು ಮುಂದೆ ನಿಂತು ತೆರವುಗೊಳಿಸಿರು, ಮತ್ತೆ ಕಬ್ಬು ಹಚ್ಚಿದ್ರು ಸರ್ ಅವರು. ಅಧಿಕಾರಿಗಳು ಹಿಂದೇಟ್ ಹಾಕಿದ್ಕ ಈಗ ಅವರು ನಮ್ಮ ಫ್ಯಾಮಿಲಿ ಮೇಲೆ ಹಲವಾರು ನಮೂನಿ ಕೇಸ್ಗಳು ಮಾಡಿ ದಂಡ ಹಾಕ್ಸೋದು ಏನೇನೋ ಹಲವಾರು ಇದನ್ನೆಲ್ಲ ಮಾಡಿದಾರೆ ಸರ್. ಹಾಗಾಗಿ ನಂಗೆ ಅಧಿಕಾರಿಗಳ ಹತ್ರ ಮತ್ತು ತನಿಖಾ ಸಮಿತಿ ಪ್ರೀತಿ ನಾಯಕ ಮೇಡಮ್ ಹತ್ರ, ಮಾಧ್ಯಮದವರು ಎಲ್ಲರ ಹತ್ರ ನಂದು ಒಂದು ವಿನಂತಿ ಸರ್, ತಾವೆಲ್ಲರೂ ಮುಂದೆ ನಿಂತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ನನಗೆ ರಸ್ತೆಯನ್ನು ನಿರ್ಮಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ ಸರ್. ಅದೇ ಥರ ಸಮಾಜದಲ್ಲಿ ಆಗೋ ಥರ ಹಲವಾರು ಏನಾದ್ರೂ ನಾನು ಅಂತ ನೊಂದಂಥವ್ರು ಇದ್ರೂ ತಕ್ಷಣ ಈ ಸಮಿತಿಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಮಾಧ್ಯಮದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತಮ್ಮ ಪರಿ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೋಬೇಕಂತ ಹೇಳ್ತಾ ಇದ್ದೀನಿ. ಸುನೀತಾ ನಾಗ್.
ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಎರಡು ನೂರ ಮೂವತ್ತೇಳು ಸರ್ವೆ ನಂಬರಲ್ಲಿ ರಸ್ತೆಯ ಅತಿಕ್ರಮಣವನ್ನು ಸುಮಾರು ವರ್ಷಗಳಿಂದ ಹಾಗೆ ಇದ್ದು, ಇವತ್ತಿನ ದಿವಸ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸುಮಾರು ಹತ್ತೊಂಬತ್ತು ತೆಂಗಿನ ಮರಗಳು ಹಾಗೂ ಇನ್ನಿತರ ಎಲ್ಲ ರಸ್ತೆ ಮೇಲೆ ಅತಿಕ್ರಮ ಮಾಡಿದಂಥ ಕಟ್ಟಡದ ಸಾಮಗ್ರಿಗಳನ್ನು ತೆರವುಗೊಳಿಸಿ ಜನರಿಗೆ ಅನುಕೂಲ ಮಾಡಿಕೊಡಲಾಯಿತು.
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
Audio Jungle.